ಮಾಡಿದ್ರು ಅವರು ಬರೇ ಮಂದಿದೇ ಕುಟ್ಟಿದ್ರ ಕರೆ ತಮ್ಮದೇನೋ ಕುಟ್ಲಿಲ್ಲ ಅವರು.
ಹಾ ಅವ್ರು ಕುಟ್ಟಾಕ ನಿಗಾಗಿಲ್ಲ ಅವ ತಮ್ಮ ತಮಗ
ಜೇವ್ರ ಗೌಡ್ರಿಗೆ ಹಂಗಂದ್ರು, ಸೊನ್ಯಾಳ ಹನುಮಂತ ಗೌಡ್ರಿಗೆ ಹಿಂಗಂದ್ರು, ನಿಡೋಣಿ ಕುಲಕರಿಗೆ ಹಿಂಗಂದ್ರು, ಶ್ರೀಸಲಿಗೆ ಹಿಂಗ್.
ಬಲಬ ಮಂದಿ ಹಚ್ಚಾರು. ಹಾ
ನಿಮಗೇನಂದ್ರು ಯಪ್ಪ?
ಅವ್ರೆಲ್ಲ ಏನ ಹಾಡಿಗಾರ.
ಮನಿಗೆ ಬಂದಿ, ನಮ್ಮ ಮನೆ ತಕ್ಕ ಬಂದಿ ಅಂದ್ರ ನಿಂದ ಎಷ್ಟು ಚೀಪು ಬುದ್ಧಿ ಅಂದವ ನನಗ.
ಏ ನೀವು ಮಾತಾಡುತ್ತಾಗ
ಅಲ್ಲ, ನಿನ್ನ ಮನ್ಯಾಗ ಎಲ್ಲ ಮಕ್ಕಳಿಗೆ ಮಾತಾಡ್ರೆ ನಿನಗೆ ತ್ರಾಸ ಹತ್ಯದ?
ಕಾಯಿಲೆ ಪಾಯಿಂಟ.
ಆ? ಅಲ್ಲ, ನಿಂದಿಟ್ಟು ಚೀಪು ಬುದ್ಧಿ ಐತಿ ಆತ್ ಕೇಳ್ತಾನ ನನಗ.
ಹಾ
ಮತ್ತ ಮಂದಿ ಹೆಣ್ಣು ಮಕ್ಕಳು ನೋಡ ನಿನ್ನ ತಲೆ ಹಾಪಕದ, ಮತ್ ನಿಂದ ಎಷ್ಟು ಚೀಪ್ ಅದ ಬುದ್ಧಿ. ಕರ್ನಾಟಕದ ಕೋಗಿಲಿ ಇಂಗ್ಲೇಶ್ವರ್ ಸಿರ್ಸಲ್ ಕಾಕನ್ ಜೋಡಿ ಹಾಡಿನಿ, ಬಿಜ್ಜರಿಗೆ ಸ್ವಾಮಿನಿ ಕಾಕನ್ ಜೋಡಿ ಹಾಡಿನಿ.
ಹಾಡ್ಯಾರು. ಆಹಾ
ಆ ಸೊತ್ತು ಸ್ವರ್ಗ ಸೇರಿದ್ರೆ ಯಾರು?
ಯಾರವ?
ಸೊನ್ಯಾಳ ಗೌಡರ ಜೋಡಿ ಹಾಡಿನಿ.
ಹೌದು,
ಈಗ ನೀ ಬಂದಿ.
ನೀವು ಬಂದಿರಪ್ಪ ಕನಕ.
ಓ ಸುಳ್ಳ ಹಾಡಬ್ಯಾಡೋ ಯಾಶೆ ಭಕ್ತಿಲೇ ಹಾಡೋ ಗುರುವಿನ ಬ್ಯಾಳಾಶೆ ನಾನು ಹಮ್ಮ ಆಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಃ. ಸಬದಾಗ ಮಾಡುವ ಧ್ಯಾನದ ರಾಶಿ.
ಸಿದ್ಧರಿಗೆ ನಮಸೆ.
ಎಚ್ಚಾರಿಡದು ನಾಡಿ ಎಚ್ಚಾರಿಡದು ನಾಡಿ ಉಚ್ಚರಂಗ ಆಡಬ್ಯಾಡೋ ಯಾಶಿ ಭಕ್ತಿಲೆ ಆಡೋ ಗುರುವಿನ ಬ್ಯಾಶಿ. ನಾನು ಅಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಶಿ ಸಾಬಾದಾಗ ಮಾಡೋ ಜ್ಞಾನದ ರಾಶಿ.
ಎಚ್ಚರದಾಗ ನಡೆ ಎಚ್ಚರಾಗ
ಎಷ್ಟು ಯಾವನಿ ಹಿಂಗ ತಿರುಗಿ ಬಂದಿದೆ ಜನಕ ಮಾಡಿ ಪಾಶೆ ಬರುವಾಗ ಕೊಟ್ಟಿದ್ದೇನ ಭಾಷೆ. ಬಂದ ಮ್ಯಾಲೆ ಎಲ್ಲ ನೋಡಿದೆ ಕುಲ್ಲ ಮಾಯಿಗೆ ಮನಸ ಆಸೆ ಇದರೊಳಗ ಆಗಿದೆಲ್ಲ ಯಶೆ.
ಎಚ್ಚರದಾಗ ನಡಿರ ಎಚ್ಚರದಾಗ ನಡಿರ ಎಚ್ಚರಾಗ
ಮಾಡಲಿಲ್ಲ ಚೌಕಾಶಿ ಅಟ್ಟ ಮಾತ ಹೋಗ್ಯಾವ ಮರಸಿ. ಬರುವಾಗ ಬಂದಿ ಏನೇನ ತಂದಿ ಮಾಯ ಕೇಳಲ ಸೋಸಿ ನಾಯಿ ಹಂಗ ಆದೆಲ್ಲ ಬೆಕ್ಕನಾಶೆ.
ನಡಿರ ಎಚ್ಚರದ ನಡಿರ
ನಾಡ ಹಟ್ಟಿ ಊರಾಗ ನಾಗರಾಯ ಗೌಡ ನಾನೇ ಅಂತಿದ್ದ ಬೇಷಿ ಧರ್ಮ ಮಾಡಲಿಲ್ಲ ಪ್ರೀತಿ. ಗೌಡನ ಸೊಕ್ಕ ವಿಧಿ ಮಾಯಿ ಒಕ್ಕ ಒಗದಾಳು ಕತ್ತರಸಿ ಕೋಳಿಗೆ ಹೋಗ್ಯಾನ ತತ್ತರಸಿ.
ನಡೆ
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳ ಕೊಂಡರಸಿ ಗುರುವಿನ ಕಂಡರಗುದು ವಾಸಿ. ಬಂದಾನ ಓಡಿ ಗುರುವಿನ ಕಾಡೆ ಗೌಡ ಕಣ್ಣೀರ ಸೋರಸಿ ಬಂಡಾರ ಕೊಟ್ಟನ ಎತ್ತರಸಿ.
ರಾಶಿ.
ಏ ತಾಯಿ ಪದ್ಮಾದೇವಿ ತಂದೆಗೆ ಕರೆದು ಹೇಳ ಕೊಂಡರಸಿ ಗುರುವಿನ ಕಂಡರಗುದು ವಾಸಿ. ಏ ಬಂದಾನ ಓಡಿ ಗುರುವಿನ ಕಾಡೆ ಗೌಡ ಕಣ್ಣೀರ ಸೊರಸಿ ಭಂಡಾರ ಕೊಟ್ಟನ ಎತ್ತರಸಿ. ಭಂಡಾರ ತಂದು ಹೊಲ ಮನೆ ಹೊಡೆದ ಹಾಗೆ ಮನದಾಗ ಔಷಿ ಮಗಳಿಗೆ ಕೊಟ್ಟ ಕಂಬಳಿ ಹಾಶೆ. ಏ ಧರ್ಮಾರ ಮನೆಗೆ ಕೊಟ್ಟ ಮಗಳಿಗೆ ನಿಂತ ಕೈಯ ಜೋಡಿಸಿ ಪದ್ಮವ್ವ ಆಗ್ಯಾಳ ಬಾಳ ಖುಷಿ. ಅರಕೆರೆ ಊರಾಗ ಅಮ್ಮಾಗ ಸೆತ್ತ ಅರಮನೆ ಕೊಟ್ಟೇಶಿ ಪ್ರಸಾದ ಗಂಟಿಗೆ ನೇಮೇಶಿ. ಒಂದೇನ ಮಾತ ಕೇಳಾರ ಕುಂತ ಹಾಡಿ ಹೇಳುವ ತಿಳಿಸಿ, ಸತ್ಯ ಧರ್ಮ ಬರ್ತಾರ ಜನಸಿ. ದೇಶದೊಳಗ ನನ್ನ ಹಡಲಗೆರೆ ಊರ, ಜಗದೊಳಗ ಜಗರೆ ಹೊಡಸಿ, ಅಮ್ಮೋಗಿ ಬಂದ ಊರಾಗ ನೆನಸಿ. ಏ ಸಿದ್ಧಾರ ಜಾಡಿ ಜಗದಾಗ ಹಾಡಿ ಭಕ್ತಿಲಿ ಬಂಡಾರ ರಸಿ, ಶಾಂತ ಬರದ ಗುರುವಿಗೆ ನಮಸೆ. ದೇಶದೊಳಗ ನನ್ನ ಹಡಲಗೆರೆ ಊರ.
ಓ ಏನಾಯ್ತವ ಮಾತ?
ಹೆಂಗ ಹೆಂಗ
ಏನ ಎಲ್ಲಿದ್ಯಪ್ಪ ಕಾಣುವಲ್ಲಿ ಸೌಂಡ್ ಇಡು.
ಹಲೋ.
ಒಂದು ಮಾತ ಹಿಂಗ ನೆನಪು ಬರ್ತದ ಪರ್ಸು,
ಏನಾಯ್ತವ ಮಾತ?
ಮಾತು ಹೆಂಗ ನೆನಪು ಬರ್ತದ?
ಹೆಂಗ್ರಿ ಅದು?
ಆ ಈಗಾಗಲೇ ನಮ್ಮ ಸರಜೋಡಿ ಕಲಾವಿದ್ರು ಏನು ಮಾತಾಡ್ಲಕತ್ತಾರ, ನಾವೇನು ಮಾತಾಡ್ಲಕತ್ತಿದೀವಿ,
ಎಲ್ಲ ದೈವಕ್ಕೆ ಕೋಣವ.
ಇರ್ಲ್ರ.
ಅವ್ರೇನು ಮಾತಾಡಿದ್ರು, ನಾವೇನು ಮಾತಾಡಿದೇವಿ, ನಾವೇನ್ ಹಾಡಿದೇವಿ.
ಅವ್ರೇನ್ ಹಾಡ್ಯಾರು?
ಈಗಾಗಲೇ ಎಲ್ಲಾ ದೈವಕ್ಕ ಕೂಣದ.
ಏ ಅದ ಅದ
ಸರಜೋಡಿ ಕಲಾವಿದ್ರು ಬಹಳ ಚಂದ ಉತ್ತಮ ರೀತಿಯಾಗಿ ಮಾತಾಡಿದ್ರು ಅವರು.
ಮಾತಾಡೋಗ್ಯಾರ. ಹಾ,
ಬರೇ ಮಂದಿದೇ ಕುಟ್ಟಿದ್ರ ಕರೆ ತಮ್ಮದೇನೋ ಕುಟ್ಲಿಲ್ಲ ಅವರು.
ಅವ್ರು ಕುಟ್ಟಾಕ ನಿಗಾಗಿಲ್ಲ ತಮ್ಮ ತಮಗ
ಜೇವ್ರ ಗೌಡ್ರಿಗೆ ಹಂಗಂದ್ರು, ಸೊನ್ಯಾಳ ಹನುಮಂತ ಗೌಡ್ರಿಗೆ ಹಿಂಗಂದ್ರು, ನಿಡೋಣಿ ಕುಲಕರಿಗೆ ಹಿಂಗಂದ್ರು, ಶ್ರೀಸಲಿಗೆ ಹಿಂಗ್.
ಬಲಬ ಮಂದಿ ಹಚ್ಚವ್ರು. ಹಾ,
ನಿಮಗೇನಂದ್ರು ಯಪ್ಪ?
ಅವ್ರೆಲ್ಲ ಏನ ಹಾಡಿಗ್ಯಾರ ಯಪ್ಪ.
ನೀ ಯಾರು ಸಂಗಾಟ ಕೇಳ್ತಿ ಕೇಳು, ಆ ಎಲ್ಲಾರ ಸಂಗಟ ಹಾಡಿಕೆ ಮಾಡಿದ್ದಿ ಮಗಳ.
ಆಹಾ, ಹ್ಮ್,
ನಿಡೋಣಿ ಕುಲಕರ್ಣಿ ಜೋಡಿ ಹಾಡಿನಿ, ಆ ಶಿರಡೋಣ ಮಸ್ತರನ್ ಜೋಡಿ ಹಾಡಿನಿ, ನಿಮ್ಮ ಕರ್ನಾಟಕದ ಕೋಗಿಲಿ ಇಂಗ್ಲೇಶ್ವರ್ ಸಿರ್ಸಲ್ ಕಾಕನ್ ಜೋಡಿ ಹಾಡಿನಿ, ಬಿಜ್ಜರಿಗೆ ಸ್ವಾಮಿನಿ ಕಾಕನ್ ಜೋಡಿ ಹಾಡಿನಿ.
ಹಿರಿ ಕಲಾವಿದರು ಆಗ್ಯಾವ, ಹಾಡ್ಯಾವು. ಆಹಾ,
ಆ ಸೊತ್ತು ಸ್ವರ್ಗ ಸೇರಿದ್ರೆ ಯಾರು?
ಯಾರವ?
ಸೊನ್ಯಾಳ ಗೌಡರ ಜೋಡಿ ಹಾಡಿನಿ.
ಹೌದು,
ಈಗ ನೀ ಬಂದಿ,
ನೀವು ಬಂದಿರಪ್ಪ ಕನಕ
ನೀ ಒಟ್ಟರದ ಹೇಳಿದಿ ನನಗ, ನಾ ಎಲ್ಲಾರ ಸಂಗಟ ಹಾಡಿಕೆ ಮಾಡಿ ಬಂದೀನಿ.
ಹೊಟ್ಟೆ ಆಗ್ಯಾವಪ್ಪ ಎಲ್ಲರ ಜೋಡಿ ಹಾಡಿಕೆ.
ಇವರಿಬ್ರು ಮಸ್ತಾರ ತಳ ಕೂತಾವ, ತಮ್ಮ ಭಾರಿ ಚಂದ ಮಾತಾಡಿದ್ರು ಅವರು.
ಹಾ, ಏ ಮಾತಾಡ್ತಾರ ಮಾತಾಡ್ತಾರ ಅವರು ಮಹಾರಾಜರು.
ಪುಂಡ್ಲಿಕಣ್ಣ ಅಂದ ನನಗ, ನಾನು ಸುಮ್ಮ ಜನಕ್ಕ ಜನ ಮೆಚ್ಚಿಗೆ ಮಾತಾಡಿನಿ, ನೀ ಮನಿಗೆ ಬಂದಿ, ನಮ್ಮ ಮನೆ ತಕ್ಕ ಬಂದಿ ಅಂದ್ರ ನಿಂದ ಎಷ್ಟು ಚೀಪು ಬುದ್ಧಿ ಅಂದವ ನನಗ.
ಏನಂದ್ರ ಮಹಾರಾಜರು? ಹಾ ಹ್ಞೂ, ಏ ನೀವು ಮಾತಾಡುತ್ತಾಗ
ಅಲ್ಲ, ನಿನ್ನ ಮನ್ಯಾಗ ಎಲ್ಲ ಮಕ್ಕಳಿಗೆ ಮಾತಾಡ್ರಿ ನಿನಗೆ ತ್ರಾಸ ಹತ್ಯದ?
ಹ್ಮ್ ಕಾಯ್ಲೈತಿ ಪಾಯಿಂಟ.
ಆ ಅಲ್ಲ, ನಿಂದಿಟ್ಟು ಚೀಪು ಬುದ್ಧಿ ಐತಿ ಯಾತ್ ಕೇಳ್ತಾನ ನನಗ.
ಹಾ
ಮತ್ತ ಮಂದಿ ಹೆಣ್ಣು ಮಕ್ಕಳು ನೋಡ ನಿನ್ನ ತಲೆ ಹಾಕ್ಬೇಕದ, ಮತ್ ನಿಂದ ಎಷ್ಟು ಚೀಪ್ ಅದ ಬುದ್ಧಿ?
ಇದಕ್ಕೇನಂತೀರಿ ಮಹಾರಾಜರು?
ಆ ಸು ಅಲ್ಲ ಸುಮ್ಮ ಏನು
ಒಂದು ಪಾಯಿಂಟ್ ಹೆಚ್ಚಾಯ್ತು ಬಾ, ನಮ್ಮದು ಒಂದು ಪಾಯಿಂಟ್ ಹೆಚ್ಚಾಯ್ತು ಈಗ.
ನೀ ಯಾಕಂತೀವ ಅದನ್ನ?
ಯಾವ್ರಿದ್ರೆ ಪಾಯಿಂಟ್ ಬೇರೆ ನಮ್ಮ ಹೊಟ್ಟೆ.
ಅಲ್ಲ, ಇವತ್ತು ಪರ್ಸು ಮಂದಿ ಕಡೆ ಒಂದು ಬಳ್ಳ ಮಾಡಿ ಮಾತಾಡ್ತೇವ ಅಂದ್ರ ನಮ್ಮ ಕಡೆ ಎಟ್ಟು ಬಳ್ಳದವು?
ಹಾ ಏನಂತೀವ? ತೀನ್ ತೀನ್ ಮೂರು.
ನಮ್ಮ ಕಡೆ ಬಳ್ಳ ನೋಡ್ಕೋಬೇಕು, ಮಂದಿ ಕಡೆ ಒಂದು ಬಟ್ಟು ಮಾಡಿ ತೋರ್ಸು ದೊಡ್ಡಾಗದಲ್ಲ.
ಅದು ಒಂದೇ ಬಟ್ಟ ಕಡೆ ಮಾಡಿರ್ತೈತಿ ಅದು.
ಹೇಳಿದ್ರು ಅವರು.
ಏನ್ ಹೇಳ್ತಾರವ?
ಆ ಯಾಕಪ್ಪ ಅಂದ್ರೆ ಇಂತಿಂತವ್ರಿಗೆ ನಮ್ಮ ಮಠ ಮನೆ ಒಳಗೆ ಬಿರುದು ಕೊಟ್ಟಾರ.
ಆಹಾ
ಮತ್ತ ನಿಮ್ಮ ಮಠ ಮನೆಯವ್ರ ಸಾಹಿತ್ಯ ಸರ್ದಾರ್ ಗುರ್ಲಿಂಗ್ ಮಾಸ್ತರ್ ಅಂತಾರಲ್ಲ, ಮತ್ತ ಅವ್ರಿಗೇನ್ ಅಮೋಷದ್ರ ಮಠ ಮನೆಯವ್ರಿಗೆ ಏನು ಕೊಟ್ಟಾರ?
ಹಾ ಗೊತ್ತೈತಿಲ್ಲ, ಗುರ್ಲೆ ಮಾತನ್ನ ಬರುತ್ತೆ ನಿಮಗ.
ಅಲ್ಲ, ವಿಚಾರ ಮಾಡಿ ಮಾತಾಡ್ಬೇಕಾಗ್ಯದ
ಹಾ ಯೂಟ್ಯೂಬ್ ಚಾನಲ್ ಮುಂದೆ ಎಲ್ಲಾ ಕಡೆ ಹೋಗತ್ತೆ ಅದು.
ಪರ್ಸು.
ಹಾ ಯಾಕ್ರಿ ಅವ?
ಯಾಕಂದ್ರ ನೀ ಎಲ್ಲಾರ ಸಂಗಟ ಹಾಡ್ಕಿ ಮಾಡಿರ್ಬೇಕು ಮಾಸ್ತರ, ಆದ್ರ ನನ್ನ ಸಂಗಟ ಹಾಡ್ಕಿ ಮಾಡ್ಬೇಕಾದ್ರ ಮೈ ತುಂಬ ಕಣ್ಣಿಟ್ಕೊಂಡು ಹಾಡ್ಕಿ ಮಾಡು.
ಆಹಾ
ಆ
ಹಾ ಚಸ್ಮಾ ಹಾಕೊಂಬರ್ರಿ, ಚಸ್ಮಾ.
ಚಸ್ಮಾ ಅವ್ರಿಗೇನ್ ಕಣ್ಣು ಕಾಣಲ್ಲನ?
ಮೈ ತುಂಬ ಕಣ್ಣೇನು ಬರ್ತಾವ, ಏನೊಂದ್ ಎರಡು ಹಾಕೊಂಡ್ ಬರ್ಲಿವ.
ಅದಕ್ಕ ವಿಚಾರ ಮಾಡಿ ನಿಮ್ಮ ಮಠ ಮನೆಯೊಳಗೆ ಹೆಂಗ ಬಿರುದು ಕೊಟ್ಟಾರ ಒಬ್ರೊಬ್ಬರಿಗೆ.
ಹಾ ಹಾ
ನಮ್ಮ ಮಠ ಮನೆಯೊಳಗೆ ಬಿರುದು ಅದಾವು.
ಅದಾವ ಅದಾವ.
ಯಾರಿಗಂದಾರ ಕೇಳು.
ಹೆಂಗ ಅಂದಾರವ? ಹಾ
ಮನೆ ಮೇ ಮದುಗೊಂಡ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕತ್ತಿತ್ತು ಬಾಳ ಖುಷಿ.
ಖುಷಿ ಖುಷಿ.
ಮನೆ ಮೇ ಮದುಗೊಂಡ ಇದ್ದಂಗ ದೇವ ಋಷಿ ಅವನು ಕಂಡ್ರ ಜನಕತ್ತಿತ್ತು ಬಾಳ ಖುಷಿ.
ಆಹಾ
ಅವ್ರು ಮಾತಾಡ್ದ ಮಾತು ಎಂದು ಹೋಗಿಲ್ಲ ಖುಷಿ, ನಿನಗೆ ತಿಳಿಲಕ್ಕಂದ್ರ ಗಾಡ್ಯಾಗ ಕುಂತಲ್ ಹಲ್ಲು ಕಿಶಿ ಅಂದ್ರ ಅವ್ರು.
ಕಿಶೋ ಅಲ್ಲ ಕಿಶಿ.
ಇನ್ನೊಂದು ಮಾತು ಹೇಳ್ಯಾರ ಮುತ್ಯಾರ ಮೇಲ.
ಏನ್ ಹೇಳ್ತಾರ ಮಾತ?
ಮಣಿಮೇ ಮದುಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ, ಮಣಿಮೇ ಮದುಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ, ಅಮನಟ್ಟಿ ತುಕಾರಾಮ ಅಂದ್ರು ಶಾಂತವನ ಮನ.
ಜನ ಜನ. ಆಹಾ ಶಾಂತವನ ಮನ
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ ಅಂತ ಅರ್ಥ ಕೊಂಡಾರ ಅವ್ರ ಗುಣ.
ಗುಣ.
ಈಗ ಹಾಡಿಕೆ ಮಾಡಾರಲ್ಲ ಅಶಿ ಅಮ್ಮ ಅಂದ್ರ ಅವ್ರು.
ಅಡ್ಯಾ ಹ್ಮ್ ಹ್ಮ್
ಯಾಕ ಬರ ನಿಮ್ಮ ಮಟ್ಟ ಮಾಡೋರ್ಗೆ ಅಷ್ಟೇ ಬಿರೋದು ಕೊಟ್ಟಿಲ್ಲ.
ಈ ಕಡೆ ನಮ್ಮಲ್ಲಿ ಹೋದಪ್ಪ ಗಡಿಗಳು.
ಏನ್ ನಮ್ಮ ಕಡೆ ಏನು ಸಾಹಿತ್ಯ ಬರಲ್ಲ, ಏನ್ ಪದ ಹಾಡಲ್ಲ?
ಏನ್ ಏನ್ ಹೊಟ್ಟೆ ನಮ್ಮಲ್ಲಿ ಯಾರೂ ಇಲ್ಲ ಅಂತಿದ್ರೇನ?
ಆ ಒಬ್ಬಾಕೇನ ಮೈ ಒಳಸಾಡಿ ಹಾಡಿದ್ಲು, ಹಂಗಾಡಿದ್ಲು ಹಿಂಗಾಡಿದ್ಲು, ನನಗೆ ಅದನ್ನ ಮಂದಿದ್ ಬೇಕಾಗಿಲ್ಲ.
ಹ್ಮ್ ನಿಮ್ಮದು ಹೇಳ್ರಿ.
ಇಲ್ಲಿ ಏನು ನಡೆದದ?
ಹಾ
ಈ ರಾಶಿ ಸ್ವಚ್ಛ ಆಗಬೇಕಾಗ್ಯದ.
ಮಂದಿದ ಅಲ್ಲಿದ ಏನ್ ಮಾಡಿದ ರಾಶಿ ಹೊರಗಿಂದು?
ಮಂದಿ ರಾಶಿ ನಮಗ್ ಬೇಕಾಗಿಲ್ಲ.
ಬ್ಯಾಡವ ಬ್ಯಾಡದು.
ಇಲ್ಲಿ ರಾಶಿ ಸ್ವಚ್ಛ ಮಾಡ್ಕೊಂಡು ಮತ್ತೆ ಮುಂದಿನ ಸ್ಟೇಜಿಗೆ ಆ ರಾಶಿ ಬೇರೆ, ಹೌದಿಲ್ಲ?
ಅಲ್ಲಿ ಕನ್ನಡ ಮಾತು ಬೇರೆ. ಹ್ಮ್
ಅದಕ್ಕೆ ನೀವೇನು ತಪ್ಪು ತಿಳ್ಕೊಬೇಡ್ರಿ.
ಬ್ಯಾಡಪ್ಪ.
ನಮ್ಮ ಮಣಿತನ ಬಂದಿದಿ, ನಮ್ಮ ಅಕ್ಕ ಬಂದಾಳನು, ನನ್ನ ಹ್ಯಾಂತಿ ಬಂದಾಳನ, ಕರ್ಕೊಂಡ್ ಬರ್ಬೇಕಂದ್ರ ನಿನಗೆ ಸ್ವಲ್ಪ ಅರಿವು ಆಗ್ತದ, ಏನ್ ಮಾತಾಡ್ಬೇಕಂತೇಳಿ.
ಹ್ಞೂ ಮಹಾರಾಜ್ರ
ಹೆಂಡತಿ ಸಂಕಟ ಬಂದ್ಲಂದ್ರ ಆ ಅಂದ್ರ ಅವ್ರು ಎತ್ತೆತ್ತ ಕೊಡ್ತಾರ ಮಾತು ನಿನಗೆ, ಹೌದಿಲ್ಲ?
ಆ ಹೌದು.
ಅದಕ್ಕೆ ಹಂಗೇನ ಮಾತಾಡ್ಬೇಡ್ರಿ.
ಬ್ಯಾಡವ
ನಿಮ್ ಮನೆತನ ಅಲ್ಲ, ನೀ ಮಾತಾಡದ ಮಾತಿಗೆ ಪುಂಡ್ಲಿಕನ ನಾ ಮಾತಾಡ್ಬೇಕಾಗ್ಯದ.
ಅಂದಾರವರು
ನಾ ಮಾತಾಡೋರು ಅಲ್ಲ, ನಾವು ಯಾರಿಗೆ ಮಾತಾಡಿಲ್ಲ.
ಅಲ್ಲ ಅಲ್ಲಿವ ಅಲ್ಲ. ಹೌದು.
ಆ ನೀವೇ ತಲೆ ಒಂದು ನಮೂನಿ ಅಕ್ಕ ಬಂದಿರಲ್ಲ, ನಮೂನಿ ಜಡ್ ಬಿಡಿಸ್ಬೇಕಾಗ್ಯದ ಅಷ್ಟ.
ಹ್ಞೂ ಹೆಂಗಸೂರು ಮೇಳ ಬಂದ್ರು ಒಂದು ಮೋಣಿ ಆಕತೈತಿ.
ಆ ಚಂದ ಮಾಡೋದು ಅಷ್ಟೇ ಅಲ್ಲ.
ಹ್ಮ್ ಹೌದು.
ಆಚೆ ಕಡೆ ನಮ್ಮ ಸರ್ಗಳಾಗಿರ್ತಕ್ಕಂಥ ವಿಷಯ ಮಾತಾಡ್ಯಾರ, ಆ ವಿಷಯ ಮಾತಾಡಿ ಮುಗಿಸೋದ.
ಮಹಾರಾಜರು. ಹೌದು ಹೌದು.
ದೇಶದೊಳಗ ನನ್ನ ಹಡಲಗೇರಿ ವಾರ ಜಗದಾಗ ಜಯಬೇರಿ ಹೊಡಸಿ ಅಮ್ಮ ಹೋಗಿ ಬಂದು ಊರಾಗ ನೆನಸಿ ಜಾಡಿ ಜಗದಾಗ ಹಾಡಿ ಭಕ್ತಿಲ ಬಂಡಾರ ದರಸಿ ಶಾಂತ ಗುರುವಿಗೆ ನಮಸ್ಕಾರ.